ಸಂಘದ ಅಧ್ಯಕ್ಷರಾದ ವಾಸುದೇವ.
ಗಿರಿಜಾನಂದನ ನಿರಂಜನ, ಗೌರೀನಂದನ ಗಜಾನನ, ಗಿರಿಜಾನಂದನ ನಿರಂಜನ, ಗಿರಿಜಾನಂದನ ನಿರಂಜನ, ಪಾರ್ವತಿ ನಂದನ ಶುಭಾನನ, ಪಾರ್ವತಿ ನಂದನ ಶುಭಾನನ, ಗಜಾನನ ಶುಭಾನನ, ಪಾಹಿ ಪ್ರಭೋ ಮಾಂ ಪಾಹಿ ಪ್ರಸನ್ನ, ಪಾಹಿ ಪ್ರಭೋ ಮಾಂ ಪಾಹಿ ಅನನ, ಗಿರಿಜಾನಂದನ ನಿರಂಜನ, ಗಿರಿಜಾನಂದನ ನಿರಂಜನ, ಷಣ್ಮುಖ ಸೋದರ ಗಜಾನನ, ಷಣ್ಮುಖ ಸೋದರ ಗಜಾನನ, ಗಜಾನನ ಶುಭಾನನ, ಗಜಾನನ ಶುಭಾನನ.
ಹಾಲು ಮಾರಾಟ 53,89,848 ರೂಪಾಯಿ. ಲೋಕಲ್ ಸೇಲ್ಸ್, ಸ್ಥಳೀಯ ಹಾಲು ಮಾರಾಟ 32,26,688 ರೂಪಾಯಿ. ಮಾದರಿ ಹಾಲು ಮಾರಾಟ 1,29,042 ರೂಪಾಯಿ. ಒಕ್ಕೂಟದಲ್ಲಿ ಷೇರು 3,19,247 ರೂಪಾಯಿ. ಉತ್ಪಾದಕರಿಗೆ ನೀಡಿರುವ ಬಟವಾಡೆ 77,62,510 ರೂಪಾಯಿ. ಪಶುಆಹಾರ ಖರೀದಿ 19,45,525 ರೂಪಾಯಿ. ಪಶುಆಹಾರ ಮಾರಾಟ 33,68,795. ವರ್ಷಾಂತ್ಯಕ್ಕೆ ಪಶುಆಹಾರ ದಾಸ್ತಾನು 1,85,250 ರೂಪಾಯಿ. ಒಟ್ಟು ಇದು ವ್ಯಾಪಾರ ಲಾಭ 5,10,722 ವ್ಯಾಪಾರ ಲಾಭ. ಇದರಲ್ಲಿ ಆಡಳಿತಾತ್ಮಕ ವೆಚ್ಚಗಳು: ವೇತನ 2,99,000, ಪ್ರಯಾಣ ಭತ್ಯೆ 2,000 ರೂಪಾಯಿ, ಪ್ರಿಂಟಿಂಗ್ ಮತ್ತು ಸ್ಟೇಷನರಿ 12,000, ಲಾಸ್ಟ್ ಇಯರ್ GBM 23,500 ರೂಪಾಯಿ, ಬೆರಳಚ್ಚು 10,000, ದಸರಾ ಪೂಜೆ 5,000, ಎ ಬಾಬ್ತು 3,600, ಇತರೆ ಮತ್ತು ವಿದ್ಯುತ್ 9,875, DCS material 2,100. ಒಟ್ಟು ಖರ್ಚುಗಳು 3,75,013. ಇಷ್ಟೆಲ್ಲ ಖರ್ಚು ಹೋಗ್ಬಿಟ್ಟು ಈ ವರ್ಷದ ನಿವ್ವಳ ಲಾಭ 2,24,774 ರೂಪಾಯಿ ಈ ವರ್ಷದ ಲಾಭ.
ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು, ತಾಲೂಕು ಯಾದವ ಸಂಘದ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಈಗ ತಾಲೂಕು ಅಧ್ಯಕ್ಷರು ಆದಂಥ ಸ್ನೇಹಿತರಾದಂಥ ನಮ್ಮ ಶಂಕರಪ್ಪ ಅವರೇ, ಮಾಜಿ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಅವರೇ, ರತ್ನಪ್ಪ ಅವರೇ, ಎಲ್ಲ ಆತ್ಮೀಯ ಡೆಪ್ಟಿ ಮ್ಯಾನೇಜರ್ ಆದಂಥ ನಮ್ಮ ಕಿರಣ್ ಸಾಹೇಬ್ರೆ, ಎಲ್ಲ ಆತ್ಮೀಯ ಬಂಧುಗಳೇ, ವಿಸ್ತೀರ್ಣಾಧಿಕಾರಿಗಳೇ, ಈಗಾಗಲೇ ಇವತ್ತು 24ನೇ ತಾರೀಕು ಆಗಿರೋದ್ರಿಂದ ನಾಳೆ ಒಳಗೆ ಎಲ್ಲರೂ ಜನರಲ್ ಬಾಡಿಗಳು ಮಾಡಬೇಕಾಗಿರೋದ್ರಿಂದ ಇವತ್ತು ಸರಿ ಸುಮಾರು 40 ಜನರಲ್ ಬಾಡಿಗಳಿದೆ. ಎಲ್ಲ ಕಡೆ ಹೋಗೋದಕ್ಕೂ ಕಷ್ಟ ಆಗ್ತದೆ. ಅದರಿಂದ ಒಂದೊಂದು ಭಾಗದಲ್ಲಿ ಒಂದೊಂದು, ಒಬ್ಬೊಬ್ಬ ಭಾಗದಲ್ಲಿ ಒಬ್ಬೊಬ್ಬ ಅಂತ ಆ ರೀತಿ ತೀರ್ಮಾನ ಮಾಡಿಕೊಂಡು ಇವತ್ತು ಈ ಭಾಗದಲ್ಲಿ ಚೊಕ್ಕದೊಡ್ಡಿ ಗ್ರಾಮಕ್ಕೆ ಆಗಮಿಸಿ ಇಲ್ಲಿನ ಪೂರ್ತಿ ಒಂದು ವರ್ಷದ ವಹಿವಾಟನ್ನು ನೋಡಿ ಒಳ್ಳೆಯ ಒಂದು ಸ್ಥಿತಿನಲ್ಲಿ ಸಾಗ್ತಾ ಇದೆ. 5 ಲಕ್ಷ ರೂಪಾಯಿ ಲಾಭ ಇದೆ. ಅದರಲ್ಲಿ ಖರ್ಚುಗಳು ಹೋಗ್ತಾ 2 ಲಕ್ಷ ಚಿಲ್ಲರೆ ಲಾಭನ ಈ ಸಂಘ ಈ ವರ್ಷ ವಹಿವಾಟಲ್ಲಿ ಮಾಡಿದೆ. ಮುಂದಿನ ದಿನಗಳಲ್ಲಿ ಕೂಡ ತಾವೆಲ್ಲ ಸೇರಿ ಇನ್ನೂ ಹೆಚ್ಚಾಗಿ ಲಾಭ ಬರೋ ರೀತಿ ಮಾಡಿಕೊಂಡು ಆ ಲಾಭವನ್ನು ನಿಮ್ಮ ಹಳ್ಳಿಗೆ ಉಪಯೋಗಿಸ್ಕೊಳ್ಳುವಂಥ ಒಂದು ಕಾರ್ಯವನ್ನು ನೀವು ಮಾಡಬೇಕು. ಹಾಲನ್ನು ಇನ್ನೂ ಉತ್ಪಾದನೆ ಜಾಸ್ತಿ ಮಾಡಬೇಕು. ಮತ್ತು ಕ್ವಾಲಿಟಿ ಕೂಡ, ಗುಣಮಟ್ಟ ಕೂಡ ನೀವು ಚೆನ್ನಾಗಿ ಮಾಡಬೇಕು ಅಂತೇಳಿ ನನ್ನನ್ನು ಕರೆಸಿ ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ನಿಮ್ಗೆ ವಂದಿಸಿ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕನ್ನಡ.